ಶಿಫಾ ಅಬ್ದುಲ್ ವಹೀದ್, ನಾನು ಅವ್ರ ತಂದೆ. ಜನವರಿ 30ನೇ ತಾರೀಕಿಗೆ ನಮ್ಮ ಮಗಳದು ಕೊಲೆಯಾಗಿದೆ ಎಂಬುದು ನಮ್ಮ ದೂರವಾಣಿ ಮುಖಾಂತರ ಬಂತು.
ಸಿಂಧನೂರಿನಲ್ಲಿ ಭೀಕರ ದುರ್ಘಟನೆ, ಹೆತ್ತವರ ಎದೆ ಜಲ್ಲೆನಿಸುವ ಘನಘೋರ ಘಟನೆ. ಹಾಡು ಹಗಲಲ್ಲೇ ನಡು ರಸ್ತೆಯಲ್ಲೇ ನಡೆದಿದೆ ನೀಚ ಕೃತ್ಯ. ಹೆಣ್ಣು ಹೆತ್ತವರ ಎದೆ ನಡುಗಿಸುವ ಘನಘೋರ ಕೃತ್ಯ.
ನಾವು ಕನಸು ಕಂಡಿದ್ವಿ, ಈ ಲೆವೆಲ್ಗೆ ಓದಿ CM ಮಗಲಾಗ ಕುಂದಿರ್ತಿದ್ದ ಬೆಸ್ಟ್ ತಿಳಿದಿದ್ದ ಮಕ್ಕಳು. MS ಓದಿ ಯಾವ ಎಕ್ಸಾಮ್ ಬರ್ತೀನಿ ಸರ್, ಅದು ಹೇಳಕ್ ಬರೋಲ್ಲ ನನಗೆ. ಸೆಕ್ರೆಟರಿ ಆಗ್ತೀನಿ ಕನಸು ಕಂಡಿದ್ದ ನಮ್ಮ ಮಗಳು. ಈ ಥರ ಯಾವ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ಶೀಘ್ರವೇ ಸಂಬಂಧಪಟ್ಟ ಅಧಿಕಾರಿ, ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್ ಈ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಇಮಿಡಿಯೇಟ್ಲಿ ಆಕ್ಷನ್ ಹಾಕ್ಬೇಕು. ಇಂಥ ಘಟನೆ ಮಾಡಿದವರು, ಇಂಥ ಘಟನೆ ಯಾವ ಹೆಣ್ಣಿಗೆ ಬರಬಾರ್ದು. ಇಂಥ ಘಟನೆ ಓದುವ ಹುಡುಗರಿಗಾಗಲಿ, ಇನ್ನು ಅನೇಕ ಮಹಿಳೆಯರಿಗಾಗಲಿ ಯಾವುದೇ ಥರ ಇಂಥ ಘಟನೆ ಆಗಬಾರ್ದಂದು ಸರ್ಕಾರದಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ಶೀಘ್ರವೇ ಕಾನೂನು ತಿದ್ದುಪಡಿ ಆಗಬೇಕು. ಯಾಕಂದರೆ ಇದು ಈ ಥರ ಘಟನೆ ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿ ಘಟನೆ ಆಯ್ತಂದರೆ ಭಾಳ ಅನ್ಯಾಯದ ಮಾತಾಗ್ತೈತೆ ಮೊದಲನೇದು. ಎರಡನೇದು, ದೇಶದ ಪ್ರಧಾನಮಂತ್ರಿ ಐರನ್ ಲೇಡಿ ಹೇಳಿದ ಮಾತೇನು ಎಲ್ಲರಿಗೂ ಗೊತ್ತಿರ್ಬೋದು, ಬೇಟಿ ಬಚಾವ್ ಬೇಟಿ ಪಡಾವ್. ಅದೇ ಮಾತು ನಮ್ಮ ದೇಶದ ಪ್ರಧಾನಮಂತ್ರಿ ಮತ್ತೊಂದು ಸಲ ಹೇಳ್ಯಾರ, ಬೇಟಿ ಬಚಾವ್ ಬೇಟಿ ಪಡಾವ್, ಬೇಟಿ ಬಚಾತೆ ಕೈಸಾ ಬೇಟಿ ಪಡಾತೆ ಕೈಸಾ. ಕಾನೂನು ತಿದ್ದುಪಡಿ ಆಗಬೇಕೆಂದು ನಾನು ಕರ್ನಾಟಕ ಸರ್ಕಾರ ಬಲ್ಲೆ, ಆಮೇಲೆ ಮುಖ್ಯಮಂತ್ರಿ ಬಲ್ಲೆ, ಕಾನೂನು ಮಂತ್ರಿ ಯಾರು ಅವ್ರಿಗೆ ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ಹೆಣ್ಣಿನ ಪರಿಸ್ಥಿತಿಗೆ ಈ ಹೆಣ್ಣಿನ ತಾಯಿಗೆ ಗೊತ್ತಾಗ್ತದೆ, ಗಂಡು ಮಕ್ಕಳಿಗೆ ಗೊತ್ತಾಗೋದಿಲ್ಲ ಸರ್. ಎಷ್ಟಾದ್ರೂ ನಾವು ಗಂಡು ಮಕ್ಕಳು ಅಷ್ಟೇ ಹೇಳಿ. ಪೊಲೀಸರ ಮೇಲೆ ವಿಶ್ವಾಸ ಇದೆ ಸರ್. ಪೊಲೀಸರ ಮೇಲೆ ನಾನು ಏನು ಹೇಳಕ್ ಬರೋದಿಲ್ಲ. ಯಾವ ಅಧಿಕಾರಿ ಮೇಲೆ ವಿರುದ್ಧ ಮಾತಾಡ್ತಾ ಇರಲ್ಲ. ಪೊಲೀಸ್ ಅಧಿಕಾರಿ ಮೇಲೆ ನನಗೆ ಕಾನ್ಫಿಡೆನ್ಸ್ ಐತೆ, ಅವ್ರು ಮಾಡೇ ಮಾಡ್ತಾರ, ನನಗೆ ನ್ಯಾಯ ಕೊಡ್ಸೇ ಕೊಡ್ತಾರ ಅವ್ರು.
ಅಂದ್ರೆ ನ್ಯಾಯಾಂಗದ ಮೇಲೆ ನಿಮ್ಗೆ ಗೌರವ ಐತಿ?
ನ್ಯಾಯಾಂಗ ಮೇಲೇನು ಗೌರವ ಐತೆ, ನ್ಯಾಯಾಲಯ ಇಲಾಖೆ ಮೇಲೆ ಗೌರವ ಐತೆ, ಪೊಲೀಸ್ ಇಲಾಖೆ ಮೇಲೆ ಗೌರವ ಐತೆ, ವಿಶ್ವಾಸ ಇದೆ ಸರ್ ನನಗೆ.
ಎತ್ತ ಸಾಗುತ್ತಿದೆ ನಮ್ಮ ಸಾಮಾಜಿಕ ವ್ಯವಸ್ಥೆ, ಯುವ ಜನತೆಯ ಮನಸ್ಥಿತಿ ಎಂಬುದೇ ಅರ್ಥವಾಗದ ಪರಿಸ್ಥಿತಿಗೆ ತಲುಪಿಬಿಟ್ಟಿದ್ದೇವೆ. ಸಿಂಧನೂರು ಸರ್ಕಾರಿ ಕಾಲೇಜಿನಲ್ಲಿ MSc ಓದುತ್ತಿದ್ದ ಶಿಫಾ ಎಂಬ ವಿದ್ಯಾರ್ಥಿನಿ ಹಾಡು ಹಗಲಲ್ಲೇ ನಡು ರಸ್ತೆಯಲ್ಲೇ ಕೊಲೆಯಾಗಿದ್ದಾಳೆ.
ನಮ್ಮ ಹುಡುಗಿ SLC pass ಆದ ತಕ್ಷಣ ನಾವು ಕೇಳಿದ್ ಸರ್, ಏನಮ್ಮ ಈಗ 16 ವರ್ಷ ವಯಸ್ಸೈತೆ ನಿನ್ಗೆ, ಸಾಲಿ ಮುಂದಕ್ಕೆ ಓದ್ತೀಯಾ ಅಥವಾ 18 ವರ್ಷ ವಯಸ್ಸಾದ್ಮೇಲೆ ಮದುವೆ ಮಾಡ್ಬೇಕಂತ ಹೇಳಿದ್ವಿ. ಆ ಅಮ್ಮ ಇಲ್ರಿ, ನಾನು ಒಂದು ಸ್ಟೇಜಿಗೆ ಬರ್ತಾನೆ ಮಾಡಬಾರ್ದು ಅಂತ ನಾನು ಮಾತು ಕೊಟ್ಟಿದ್ದೆ. ಅಷ್ಟೊತ್ತ ನಾನು ಮಾತು ಕೊಟ್ಟಿಲ್ಲ. MSc ಓದ್ಲಿದ್ದು UPS exam ಬರ್ದಾಳ. UPS ಓದಿ ಪಾಸಾಗಿ ಬಂದ ನಂತರ ಮಾತಾಡ್ಬೇಕು, ಯಾರ್ಯಾರು ಮಾತಾಡ್ಬೋದು. ಇಷ್ಟೆಲ್ಲ ಪ್ರಯತ್ನದಾಗಿದ್ವಿ ನಾವು, ಇಂಥರ ಹಿಂಗಾಗ್ತದೆ ಅನ್ನೋದು ನಾವು ಕನಸು ಕಂಡಿಲ್ಲ. ಇಂಥ ಘಟನೆ ಆಗ್ತೈತೆ ಅಂದ್ರೆ ಯಾರಿಗೂ ಗಮನಕ್ಕಿಲ್ಲ.
ಮಕ್ಕಳು ಓದಿ ವಿದ್ಯಾವಂತರಾಗಿ ಸಮಾಜದಲ್ಲಿ ಒಳ್ಳೆಯ ಬದುಕು ಕಟ್ಟಿಕೊಳ್ಳಲಿ ಎಂದು ಕಷ್ಟಪಟ್ಟು ಹೆಣ್ಣು ಮಕ್ಕಳನ್ನು ಕಾಲೇಜಿಗೆ ಕಳುಹಿಸುವ ಹೆತ್ತವರ ಕನಸು ನಡು ರಸ್ತೆಯಲ್ಲಿ ಕೊಲೆಯಾಗಿ ಹೋಗಿದೆ.
ಬದುಕಲ್ಲಿ ನೂರಾರು ಕನಸು ಕಟ್ಟಿಕೊಂಡು ಏನಾದರೂ ಸಾಧಿಸಿ ಹೆತ್ತವರ ಮನೆ ಮನಸ್ಸುಗಳನ್ನು ಬೆಳಗಬೇಕಾದ ಹೆಣ್ಣು ಮಗಳ ಕನಸು, ಭವಿಷ್ಯ, ಬದುಕು ಎಲ್ಲವೂ ಪ್ರೀತಿಯ ಹುಚ್ಚು ಹಿಡಿಸಿಕೊಂಡ ದುಷ್ಕರ್ಮಿಯ ಕ್ರೌರ್ಯಕ್ಕೆ ಸಿಕ್ಕಿ ಬರ್ಬರವಾಗಿ ಹತ್ಯೆಯಾಗಿ ಹೋಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬ ಘೋಷವಾಕ್ಯ ಇಂತಹ ದುಷ್ಕರ್ಮಿಗಳಿಂದ ನಾಶವಾಗುತ್ತಿದ್ದು, ಬೇಟಿ ಇನ್ನೆಲ್ಲಿ ಬಚಾವಾಗುತ್ತಾಳೆ ಹೇಳಿ? ನನ್ನ ಮಗಳಿಗಾದಂತೆ ಯಾವ ಹೆಣ್ಣು ಮಗಳಿಗೂ ಆಗದಿರಲಿ, ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಜರುಗಿಸಲಿ, ದುಷ್ಕರ್ಮಿಗೆ ಶೀಘ್ರದಲ್ಲಿ ತಕ್ಕ ಶಿಕ್ಷೆಯಾಗಲಿ ಎಂದು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಶಿಫಾಳ ತಂದೆ ಮನವಿ ಮಾಡಿದ್ದಾರೆ.
ಹೆಣ್ಮಕ್ಳಿಗೆ ಯಾರಿಗಾಗಬಾರ್ದು, ಯಾವ ಮಹಿಳೆಗೆ, ಓದುವಂಥ ಮಹಿಳೆಗೂ ಆಗಬಾರ್ದು, ಓದ್ಲಾರ ಮಹಿಳೆಗೂ ಆಗಬಾರ್ದು. ಈಗ ಇಂಥ ಘಟನೆ ಆಗಬಾರ್ದು ಅಂದರೆ ಎಲ್ಲ ಸಂಘ ಸಂಸ್ಥೆದವರು, ಇಡೀ ರಾಜ್ಯದಂಥ ಸಂಘ ಸಂಸ್ಥೆದವರು ಸ್ಟ್ರೈಕ್ ಮಾಡ್ಬೇಕು. ಎಲ್ಲ ಎಲ್ಲ ಸಂಘ ಸಂಸ್ಥೆಯವ್ರಿಗೆ ಮನವಿ ಮಾಡ್ತೀನಿ ನಾನು. ಎಲ್ಲರೂ ಸ್ಟ್ರೈಕ್ ಮಾಡಿದರೆ ಸರ್ಕಾರಕ್ಕೆ ಅಲ್ಲಿತನ ಮುಟ್ತೈತೆ. ದೇಶದ ಪ್ರಧಾನಮಂತ್ರಿ ಐರನ್ ಲೇಡಿ ಹೇಳಿದ ಮಾತೇನು ಎಲ್ಲರಿಗೂ ಗೊತ್ತಿರ್ಬೋದು, ಬೇಟಿ ಬಚಾವ್ ಬೇಟಿ ಪಡಾವ್. ಅದೇ ಮಾತು ನಮ್ಮ ದೇಶದ ಪ್ರಧಾನಮಂತ್ರಿ ಮತ್ತೊಂದು ಸಲ ಹೇಳ್ಯಾರ, ಬೇಟಿ ಬಚಾವ್ ಬೇಟಿ ಪಡಾವ್. ಬೇಟಿ ಬಚಾತೆ ಕೈಸಾ, ಬೇಟಿ ಪಡಾತೆ ಕೈಸಾ. ಕಾನೂನು ತಿದ್ದುಪಡಿ ಆಗಬೇಕೆಂದು ನಾನು ಕರ್ನಾಟಕ ಸರ್ಕಾರ ಬಲ್ಲೆ, ಆಮೇಲೆ ಮುಖ್ಯಮಂತ್ರಿ ಬಲ್ಲೆ, ಕಾನೂನು ಮಂತ್ರಿ ಯಾರು ಅವ್ರಿಗೆ ಮನವಿ ಮಾಡ್ಕೊಂತೀನಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.